ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥ ಸಿವಿಲ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ಲೈಕ್ ಒತ್ತಿ. ಬನ್ನಿ ಈಗ ಒಂದೊಂದಾಗಿ ಪ್ರಶ್ನೆ ನೋಡ್ಕೊಂಡು ಹೋಗೋಣ. ನೋಡಿ, ಪ್ರಶ್ನೆ ಒಂದು, ಇತ್ತೀಚೆಗೆ ಎಂಟನೇ ವಾರ್ಷಿಕ ಬ್ರಿಕ್ಸ್ ಶೃಂಗಸಭೆ ನಡೆದಿತ್ತು, ಇದರ ಆತಿಥ್ಯ ವಹಿಸಿದ ದೇಶ? ಅಂದರೆ ಇದು ಎರಡು ಸಾವಿರದ ಹದಿನಾರರಲ್ಲಿ ನಡೆದಿರೋ ಕ್ವಶನ್ ಪೇಪರ್ ಚರ್ಚೆ ಮಾಡ್ತಿರೋದು, ನೋಡ್ಕೊಳ್ಳಿ ಸರಿಯಾದ ಉತ್ತರ. ಸರಿಯಾದ ಉತ್ತರ ಸಿ ಭಾರತ. ಪ್ರಶ್ನೆ ಸಂಖ್ಯೆ ಎರಡು, ಭಾರತ ಸಾರಿ ಪ್ರಶ್ನೆ ಸಂಖ್ಯೆ ಎರಡು, ಯಾವ ತಂಡದ ವಿರುದ್ಧ ಭಾರತ ಐನೂರನೇ ಟೆಸ್ಟ್ ಕ್ರಿಕೆಟ್ ಪಂದ್ಯ ಆಡಿತ್ತು? ಸರಿಯಾದ ಉತ್ತರ ಡಿ ನ್ಯೂಜಿಲ್ಯಾಂಡ್. ಪ್ರಶ್ನೆ ಸಂಖ್ಯೆ ಮೂರು, ಜಿ ಎಸ್ ಟಿಯ ಪೂರ್ಣ ರೂಪ ಏನು? ಸರಿಯಾದ ಉತ್ತರ C goods and service tax. ಪ್ರಶ್ನೆ ಸಂಖ್ಯೆ ನಾಲ್ಕು, ಜಮ್ಮು ಮತ್ತು ಕಾಶ್ಮೀರ್ ಬೇಸಿಗೆ ರಾಜಧಾನಿ ಯಾವುದು? ಅಂದರೆ ಜಮ್ಮು ಮತ್ತು ಕಾಶ್ಮೀರದ ಬೇಸಿಗೆ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ಶ್ರೀನಗರ. ಪ್ರಶ್ನೆ ಸಂಖ್ಯೆ ಐದು, ನೀಲಗಿರಿಯಲ್ಲಿರುವ ಅತಿ ಎತ್ತರದ ಶಿಖರ? ಅಂದರೆ ನೀಲಗಿರಿಯಲ್ಲಿರುವ ಅತಿ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ದೊಡ್ಡಬೆಟ್ಟ. ಪ್ರಶ್ನೆ ಸಂಖ್ಯೆ ಆರು, ಕೆಳಗಿನವುಗಳಲ್ಲಿ ಯಾವ ಒಂದು ಅಣೆಕಟ್ಟು ಕಾವೇರಿ ನದಿಗೆ ಸಂಬಂಧಿಸಿಲ್ಲ? ಅಂದರೆ ಕಾವೇರಿ ನದಿಗೆ ಸಂಬಂಧಿಸಿಲ್ಲ ಅಂತ ಕೇಳಿದ್ದಾರೆ ಅಣೆಕಟ್ಟು. ಸರಿಯಾದ ಉತ್ತರ ಬಿ ರಾಜ ಲಖಮಗೌಡ ಅಣೆಕಟ್ಟು, ಇದು ಸಂಬಂಧಿಸಿಲ್ಲ. ಪ್ರಶ್ನೆ ಸಂಖ್ಯೆ ಏಳು, ಡ್ಯೂರಾಂಡ್ ಲೈನ್ ಯಾವ ದೇಶಗಳ ನಡುವಿನ ಗಡಿರೇಖೆಯನ್ನು ವಿಂಗಡಿಸುತ್ತದೆ? ಅಂದರೆ ಡ್ಯೂರಾಂಡ್ ರೇಖೆ ಐತಲ್ಲ, ಯಾವ ದೇಶಗಳ ಗಡಿಯನ್ನು ವಿಂಗಡಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಮತ್ತು ಸಿ ಎರಡು ಕೂಡ ಆಗುತ್ತೆ. ಭಾರತ್ ಮತ್ತು ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಕೂಡ ಸಂಬಂಧಿಸಿದೆ ಡ್ಯೂರಾಂಡ್ ರೇಖೆ. ಪ್ರಶ್ನೆ ಸಂಖ್ಯೆ ಎಂಟು, ಮುಂಬೈ ಹೈ ಪ್ರಸಿದ್ಧವಾದ್ದು? ಅಂದರೆ ಮುಂಬೈ ಹೈ ಎದಕ್ಕೆ ಪ್ರಸಿದ್ಧವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ಪೆಟ್ರೋಲಿಯಂ ನಿಕ್ಷೇಪಗಳು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು? ಅಂದರೆ ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಹೈಡ್ರೋಜನ್ ಮತ್ತು ಹೀಲಿಯಂ. ಪ್ರಶ್ನೆ ಸಂಖ್ಯೆ ಹತ್ತು, ಕೆಳಗಿನವರುಗಳಲ್ಲಿ ಯಾರು ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯದ ನಿಜವಾದ ಸ್ಥಾಪಕರು? ಅಂದರೆ ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯ ಐತಲ್ಲ, ಅದರ ನಿಜವಾದ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ಸೈಯದ್ ಅಹಮದ್ ಖಾನ್. ಪ್ರಶ್ನೆ ಸಂಖ್ಯೆ ಹನ್ನೊಂದು, ದೆಹಲಿ ಸುಲ್ತಾನರ ಕೊನೆಯ ಆಡಳಿತಗಾರ ಇವರಾಗಿದ್ದರು. ಅಂದರೆ ದೆಹಲಿ ಸುಲ್ತಾನರ ಕೊನೆಯ ಆಡಳಿತಗಾರ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ ಲೋಧಿಗಳು. ಪ್ರಶ್ನೆ ಸಂಖ್ಯೆ ಹನ್ನೆರಡು, ನಮ್ಮ ಸೌರವ್ಯೂಹದಲ್ಲಿ ಪ್ರಸ್ತುತ ಗ್ರಹಗಳ ಸಂಖ್ಯೆ ಎಷ್ಟು? ಅಂದರೆ ನಮ್ಮ ಸೌರವ್ಯೂಹದಲ್ಲಿ ಎರಡು ಸಾವಿರದ ಹದಿನಾರದ್ದು ಕನ್ಫ್ಯೂಸ್ ಆಗಿಬಿಡಿ ಆಮೇಲೆ. ಸರಿಯಾದ ಉತ್ತರ ಬಿ ಎಂಟು. ಪ್ರಶ್ನೆ ಸಂಖ್ಯೆ ಹದಿಮೂರು, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಡೆದ ಬಾರ್ಡೋಲಿ ಸತ್ಯಾಗ್ರಹದ ಮುಂದಾಳತ್ವ ವಹಿಸಿದವರು ಯಾರು? ಅಂದರೆ ಬಾರ್ಡೋಲಿ ಸತ್ಯಾಗ್ರಹದ ಮುಂದಾಳತ್ವ ವಹಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ವಲ್ಲಭಾಯ್ ಪಟೇಲ್. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಕೆಳಗಿನ ಯಾವ ಪತ್ರಿಕೆಯನ್ನು ಅನಿಬೆಸೆಂಟ್ ಅವರು ಪ್ರಾರಂಭಿಸಿದರು? ಅಂದರೆ ಯಾವ ಇದು ಯಾವ ಪತ್ರಿಕೆಯನ್ನು ಅನಿಬೆಸೆಂಟ್ ಪ್ರಾರಂಭಿಸಿದರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ನ್ಯೂ ಇಂಡಿಯಾ.
ಪ್ರಶ್ನೆ ಸಂಖ್ಯೆ ಹದಿನೈದು, ಕೆಳಗಿನವುಗಳಲ್ಲಿ ಯಾವುದನ್ನು ಸರಿಯಾಗಿ ಜೋಡಿಸಿ ಬರೆದಿರುವುದಿಲ್ಲ? ಅಂದರೆ ಸರಿಯಾಗಿ ಜೋಡಿಸಿ ಬರೆದಿರುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಸಾರಿ ಅದನ್ನು ನೋಡ್ಕೊಳ್ಳಿ, ಅದು ಆನ್ಸರ್ ಇಲ್ಲಿ ತಪ್ಪಾಗಿದೆ ನಾನು ಹಾಕಿದ್ದು, ಒಂದು ಸಾರಿ ನೋಡ್ಕೊಳ್ಳಿ ನೀವು, ಇಲ್ಲ ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ದರೆ. ಪ್ರಶ್ನೆ ಸಂಖ್ಯೆ ಹದಿನಾರು, ನೀವು ಒಬ್ಬ ಅಂಧ ವ್ಯಕ್ತಿಯ ರಸ್ತೆ ದಾಟಲು ಪ್ರಯತ್ನಿಸಿರುವುದನ್ನು ನೋಡಿದಾಗ ಏನು ಮಾಡುತ್ತೀರಿ? ಅಂದರೆ ನೀವು ಒಬ್ಬ ಅಂಧ ವ್ಯಕ್ತಿಯ ರಸ್ತೆ ದಾಟಲು ಪ್ರಯತ್ನಿಸುವುದನ್ನು ನೋಡಿದಾಗ ಏನು ಮಾಡ್ತೀರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ನೀವೇ ಹೋಗಿ ಸಹಾಯ ಮಾಡುವಿರಿ, ಅಂದರೆ ನೀವೇ ಹೋಗಿ ಸಹಾಯ ಮಾಡ್ತೀರಿ ಅಂತ. ಪ್ರಶ್ನೆ ಸಂಖ್ಯೆ ಹದಿನೇಳು, ನೀವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೀರಿ. ಇಲಾಖೆಯ ವತಿಯಿಂದ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ. ಆಗ ನೀವು ಏನು ಮಾಡುತ್ತೀರಿ? ಸರಿಯಾದ ಉತ್ತರ ಡಿ, ನೀವು ರಕ್ತದಾನ ಮಾಡುತ್ತೀರಿ ಮತ್ತು ಇತರರಿಗೆ ರಕ್ತದಾನ ಮಾಡಲು ಮನವೊಲಿಸುತ್ತೀರಿ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ನೀವು ಪೊಲೀಸ್ ಇಲಾಖೆ ಸೇರಲು ಬಯಸುತ್ತೀರಿ, ಆದರೆ ನಮ್ಮ ಕುಟುಂಬದ ಸದಸ್ಯರು ನೀವು ಏಕೆ ಪೊಲೀಸ್ ಅಧಿಕಾರಿ ಆಗ ಆಗಬಾರದೆಂದು ಅವರದೇ ರೀತಿಯಲ್ಲಿ ಕಾರಣಗಳನ್ನು ನೀಡುತ್ತಿದ್ದ ನೀಡುತ್ತಿರುತ್ತಾರೆ. ಅದ್ಯಾವುದು ನಿಮಗೆ ಸಮಂಜಸವೆನಿಸುವುದಿಲ್ಲ. ಈ ಸನ್ನಿವೇಶದಲ್ಲಿ ನೀವು ಏನು ಮಾಡುವಿರಿ? ಸರಿಯಾದ ಉತ್ತರ ಡಿ, ನಿಮ್ಮ ಕುಟುಂಬದವರಿಗೆ ಸೂಕ್ತ ಸಮರ್ಥನೆಗಳೊಂದಿಗೆ ಮನವರಿಕೆ ಮಾಡಿ ಪೊಲೀಸ್ ಇಲಾಖೆಗೆ ಸೇರುವಿರಿ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಕೆಳಗಿನ ಯಾವ ಯಾವ ಹೇಳಿಕೆಗಳು ಸರಿಯಾಗಿವೆ? ಸರಿಯಾದ ಉತ್ತರ ಡಿ, ಒಂದು ಮತ್ತು ಎರಡು ಮಾತ್ರ. ಅಂದರೆ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರರಲ್ಲಿ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಿದನು. ಎರಡನೇದು ಅಂಬಿ ತಕ್ಷಶಿಲಾದ ರಾಜೆಯು ಅಲೆಕ್ಸಾಂಡರ್ನಿಂದ ಸೋತನು. ಇದು ಸರಿಯಾದ ಉತ್ತರ ಡಿ, ಒಂದು ಮತ್ತು ಎರಡು ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಮಹಾಬಲಿಪುರಂನಲ್ಲಿರುವ ಶಿಲೆಗಳನ್ನು ಕತ್ತರಿಸಿ ನಿರ್ಮಿಸಿರುವ ವಾಸ್ತುಶೈಲಿಯ ರಥಗಳನ್ನು ನಿರ್ಮಿಸಿದ ರಾಜವಂಶ ಯಾವುದು? ಸರಿಯಾದ ಉತ್ತರ ಸಿ, ಪಲ್ಲವ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಒಂದು ಕೋಡ್ನ ಒಂದು ಕೋಡ್ನಲ್ಲಿ ಮದರನ್ನು O N H U R F ಎಂದು ಬರೆಯಲಾಗಿದೆ. ಹಾಗಾದರೆ ಆನ್ಸರನ್ನು ಆ ಆ ಕೋಡ್ನಲ್ಲಿ ಯಾವ ರೀತಿ ಬರೆಯಬಹುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ D, N B W T R F. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಒಂದು ಕೋಡ್ನಲ್ಲಿ ಇ ಎ ಟಿ ಈಟ್ ಅನ್ನು ಮುನ್ನೂರ ಹದಿನೆಂಟು ಎಂದು ಬರೆಯಲಾಗುತ್ತದೆ ಹಾಗೂ ಚೇರನ್ನು ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತಾರು ಎಂದು ಬರೆಯಲಾಗುತ್ತದೆ. ಹಾಗಾದರೆ ಟೀಚರನ್ನು ಹೇಗೆ ಬರೆಯಲಾಗುತ್ತದೆ? ಸರಿಯಾದ ಉತ್ತರ ಸಿ, ಎಂಬತ್ಮೂರು ಲಕ್ಷದ ಹನ್ನೆರಡು ಸಾವಿರದ ನಾಲ್ಕುನೂರ ಮೂವತ್ತಾರು ಎಂದು ಬರೆಯಲಾಗುತ್ತದೆ. ಸರಿಯಾದ ಉತ್ತರ ಸಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಬಿಯ ಅಳಿಯನಾದ ಡಿಯು ಎನ ಮೈದುನಾಗ ಮೈದುನನಾಗಿರುತ್ತಾನೆ, ಎಯು ಸಿಯ ಸಹೋದರನಾಗಿರುತ್ತಾನೆ. ಹಾಗಾದರೆ ಎಗೂ ಮತ್ತು ಬಿಗೂ ಇರುವ ಸಂಬಂಧವೇನು? ಸರಿಯಾದ ಉತ್ತರ ಬಿ, ಮಗ.
ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, P Q R S T U V W ರವರು ಒಂದು ರೌಂಡ್ ಟೇಬಲ್ ಸುತ್ತ ಅದೇ ಕ್ರಮದಲ್ಲಿ ಸಮಾನ ಅಂತರದಲ್ಲಿ ಗುಂಪು ಚರ್ಚೆಗೆ ಕುಳಿತಿರುತ್ತಾರೆ. ಅವರ ಸ್ಥಾನಗಳು ಪ್ರದಕ್ಷಿಣೀಯವಾಗಿವೆ. ವಿ ಯು ಉತ್ತರ ದಿಕ್ಕಿಗೆ ಕುಳಿತಿದ್ದರೆ ಎಸ್ ಸ್ಥಾನವು ಏನಾಗಿರುತ್ತದೆ? ಸರಿಯಾದ ಉತ್ತರ ಡಿ, ನೈಋತ್ಯ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಅರವತ್ತು ವಿದ್ಯಾರ್ಥಿಗಳ ಒಂದು ತರಗತಿಯಲ್ಲಿ ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗಿಂತ ಎರಡರಷ್ಟಿರುತ್ತದೆ. ಕಮಲಾ ಮೇಲಿನಿಂದ ಹದಿನೇಳನೇ ಸ್ಥಾನ ಪಡೆದಿದ್ದು ಒಂಬತ್ತನೇ ಹುಡುಗಿಯರು ಕಮಲಾನ ರ್ಯಾಂಕಿಗಿಂತ ಮೇಲಿದ್ದರೆ ಎಷ್ಟು ಹುಡುಗರು ಕಮಲಾನ ರ್ಯಾಂಕ್ನ ನಂತರ ಇರುತ್ತಾರೆ? ಸರಿಯಾದ ಉತ್ತರ ಸಿ, ಹನ್ನೆರಡು. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಡ್ಯಾಶ್ ಭಾರತದಲ್ಲಿ ಅತ್ಯಂತ ದೊಡ್ಡದಾದ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಅಂದರೆ ಅತ್ಯಂತ ದೊಡ್ಡ ಕೇಂದ್ರಾಡಳಿತ ಪ್ರದೇಶವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಅಂಡಮಾನ ಮತ್ತು ನಿಕೋಬಾರ್. ಅಂದರೆ ಅದು ಎರಡು ಸಾವಿರದ ಹದಿನಾರರಲ್ಲಿ ಆಗಿರುವಂಥದ್ದು, ಈಗ ಚೇಂಜ್ ಆಗಿದ್ದರೆ ನೀವು ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಕ್ಲೋರೋಫಾರಮನ್ನು ಸಿದ್ಧಪಡಿಸಲು ಬಳಸುವ ಅನಿಲ ಯಾವುದು? ಅಂದರೆ ಕ್ಲೋರೋಫಾರಮ್ ಸಿದ್ಧಪಡಿಸಲು ಬಳ ಬಳಸುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಮಿಥೇನ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಲಲಿತ ಕಲಾ ಅಕಾಡೆಮಿ ಇರುವುದು? ಅಂದರೆ ಲಲಿತ ಕಲಾ ಅಕಾಡೆಮಿ ಎಲ್ಲಿರುವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ದೆಹಲಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಚಿಕನ್ ಗುನ್ಯಾ ರೋಗವನ್ನು ಹರಡಿಸುವುದು? ಅಂದರೆ ಚಿಕನ್ ಗುನ್ಯಾ ರೋಗವನ್ನು ಹರಡಿಸುವುದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಿ, ಏಡಿಸ್ ಸೊಳ್ಳೆಗಳು. ಪ್ರಶ್ನೆ ಸಂಖ್ಯೆ ಮೂವತ್ತು, ಹಾವಿನ ವಿಷದ ವಿರುದ್ಧ ನೀಡುವ ಪ್ರತಿ ವಿಷ ಹೊಂದಿರುವುದು? ಹಾವಿನ ವಿಷದ ವಿರುದ್ಧ ನೀಡುವ ಪ್ರತಿ ವಿಷ ಹೊಂದಿರುವುದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಪ್ರತಿಕಾಯಗಳು. ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಕೆಳಗಿನವುಗಳಲ್ಲಿ ಯಾವ ಪಾಲಿಮರ್ ಪ್ರಾಣಿಗಳ ಪಿತ್ತಜನಕಾಂಗದಲ್ಲಿ ಸಂಗ್ರಹವಾಗುತ್ತದೆ? ಅಂದರೆ ಯಾವ ಪಾಲಿಮರ್ ಪ್ರಾಣಿಗಳ ಪಿತ್ತಜನಕಾಂಗದಲ್ಲಿ ಸಂಗ್ರಹವಾಗಿರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಗ್ಲೈಕೋಜನ್. ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಭಾರತ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯನ್ನು ಯಾವ ದೇಶ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದೆ? ಅಂದರೆ ಸೂಪರ್ಸಾನಿಕ್ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಐತಲ್ಲ, ಅದನ್ನ ಯಾವ ದೇಶದ ಸಹಾಯದ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ರಷ್ಯಾ. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಭಾರತ ಒಕ್ಕೂಟದ ಕಾರ್ಯಾಂಗ ಒಳಗೊಂಡಿರುವುದು? ಅಂದರೆ ಭಾರತ ಒಕ್ಕೂಟ ಕಾರ್ಯಾಂಗ ಒಳಗೊಂಡಿರುವುದು ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ. ಅಂದರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಮಂತ್ರಿಮಂಡಲ ಎಲ್ಲವನ್ನು ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಸಂಶೋಧನಾ ಕೇಂದ್ರಗಳನ್ನು ಅವುಗಳ ಪ್ರಧಾನ ಕಚೇರಿಗಳ ಜೊತೆಗೆ ಹೊಂದಿಸಿ ಬರೆಯಿರಿ. ಮೂವತ್ತ್ನಾಲ್ಕನೇ ಸರಿಯಾದ ಉತ್ತರ ಬಿ. ನಿಮಿಷ, ಮೂವತ್ತ್ನಾಲ್ಕನೇದು ಬಿ ಸರಿಯಾದ ಉತ್ತರ. ಇಲ್ಲಿ ನೋಡಿ, ಬಿ ಇಲ್ಲಿದೆ ನೋಡಿ. ಒಂದನೇದು ಹ್ಮ್ ಒಂದನೇದು ಸಿ, ಎರಡನೇದು ಬಿ, ಮೂರನೇದು ಡಿ, ನಾಲ್ಕನೇದು ಎ ಸರಿಯಾದ ಉತ್ತರ.
ನಾನು ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಹಾಕಿರ್ತೀನಿ, ಆಮೇಲೆ ನೋಡ್ಕೊಳ್ಳಿ ನೀವು. ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಡಿದ ಯಾವ ಸಂವಿಧಾನದ ತಿದ್ದುಪಡಿಯಿಂದ ನಾಗರಿಕರ ಮೂಲಭೂತ ಕರ್ತವ್ಯಗಳ ಬಗ್ಗೆ ಅನುಚ್ಛೇದ ಐವತ್ತೊಂದು ಎ ರಲ್ಲಿ ಅಳವಡಿಸಿಕೊಳ್ಳಲಾಯಿತು? ಸರಿಯಾದ ಉತ್ತರ ಸಿ ನಲವತ್ತೆರಡನೇ ತಿದ್ದುಪಡಿ. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಭಾರತೀಯ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿರುವುದಿಲ್ಲ? ಸರಿಯಾಗಿರುವುದಿಲ್ಲ ಅಂತ ಕೇಳಿದರೆ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದಂತೆ. ಸರಿಯಾದ ಉತ್ತರ ಡಿ, ಅವರ ಅಧಿಕಾರಾವಧಿ ಐದು ವರ್ಷ ಅಥವಾ ಅರವತ್ತೆರಡು ವರ್ಷದ ವಯಸ್ಸಿನವರೆಗೆ ಯಾವುದು ಮೊದಲು ಅದು ಹೊಂದಿರುತ್ತದೆ. ಅಂದರೆ ಸರಿಯಾದ ಸರಿಯಾಗಿರುವುದಿಲ್ಲ ಅಂತ ಕೇಳಿದ್ದಾರೆ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಕೆಳಗಿನವುಗಳಲ್ಲಿ ಯಾವುದು karnataka ದ ಜಾನಪದ ನೃತ್ಯವಾಗಿರುವುದಿಲ್ಲ? ಅಂದರೆ ಜಾನಪದ ನೃತ್ಯವಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಇದರಲ್ಲಿ ನೋಡಿ, ಹುತ್ತರಿ ಇದೆ, ಸುಗ್ಗಿ ಇದೆ, ಯಕ್ಷಗಾನ ಇದೆ, ಕೂಚಿಪುಡಿ ಇದೆ. ಯಾವುದರಲ್ಲಿ ಜಾನಪದ ನೃತ್ಯ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ಕೂಚಿಪುಡಿ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಹೊಂದಿಸಿ ಬರೆಯಿರಿ. ಅನುಚ್ಛೇದ ಇಪ್ಪತ್ನಾಲ್ಕು, ಅನುಚ್ಛೇದ ಹದಿನೇಳು, ಅನುಚ್ಛೇದ ಹದಿನೆಂಟು, ಅನುಚ್ಛೇದ ಹದಿನಾರು ಇವು ಯಾವ್ದಕ್ಕೆ ಸಂಬಂಧ ಹೊಂದಿದೆ ಅಂತ ಕೇಳಿದ್ದಾರೆ. ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಒಂದನೇದು ಸಿ, ಎರಡನೇ ಡಿ, ಮೂರನೇದು ಬಿ, ನಾಲ್ಕನೇದು ಎ. ಸರಿಯಾದ ಉತ್ತರ ಮೂವತ್ತೆಂಟನೇದಲ್ಲಿ ಬಿ. ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ಒಬ್ಬ ವ್ಯಕ್ತಿಯು ರಾಷ್ಟ್ರಪತಿ ಚುನಾವಣೆಗೆ ಅರ್ಹತೆ ಪಡೆಯಲು ಭಾರತೀಯ ಪ್ರಜೆಯಾಗಿರಬೇಕು. ಅಂದರೆ ಒಬ್ಬ ವ್ಯಕ್ತಿ ರಾಷ್ಟ್ರಪತಿ ಚುನಾವಣೆಗೆ ಅರ್ಹತೆ ಪಡೆಯಲು ಏನಾಗಿರಬೇಕು ಅಂತ ಕೇಳಿದ್ದಾರೆ ಅದರಲ್ಲಿ. ಸರಿಯಾದ ಉತ್ತರ ಡಿ, ಮೇಲೆ ಎಲ್ಲೋ ಬೇಕು. ಅಂದರೆ ಭಾರತೀಯ ಪ್ರಜೆಯಾಗಿರಬೇಕು, ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಲೋಕಸಭೆ ಸದಸ್ಯನಾಗಿ ಚುನಾಯಿಸಲು ಅರ್ಹತೆ ಹೊಂದಿರಬೇಕು. ಪ್ರಶ್ನೆ ಸಂಖ್ಯೆ ನಲವತ್ತು, ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಅಗ್ರ ನ್ಯಾಯಾಲಯದ ನ್ಯಾಯಾಲಯದ ಸಂಸ್ಥೆ? ಅಂದರೆ ಯಾವುದು ವಿಶ್ವಸಂಸ್ಥೆಯ ಅಗ್ರ ನ್ಯಾಯಾಲಯದ ಸಂಸ್ಥೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು B, International Court of Justice. ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ಜಯಲಲಿತಾ ತಮಿಳುನಾಡಿನ ಮುಖ್ಯಮಂತ್ರಿಯವರು ಜನಿಸಿದ್ದು ಯಾವ ಜಿಲ್ಲೆಯಲ್ಲಿ? ಅಂದರೆ ಜಯಲಲಿತಾ ಇದ್ದಾರಲ್ಲ ತಮಿಳುನಾಡಿನ ಮುಖ್ಯಮಂತ್ರಿ ಅವರು ಆಗಿದ್ದಾಗ ಅವ್ರು ಜನಿಸಿದ್ದು ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ಮಂಡ್ಯ. ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಸಿ ಕೆ ನಾಯ್ಡು ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಅಂದರೆ ಸಿ ಕೆ ನಾಯ್ಡು ಟ್ರೋಫಿ ಐತಲ್ಲ, ಅದು ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಕ್ರಿಕೆಟು. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಮರಿಯಾನಾ ಟ್ರೆಂಚ್ ಎಂದರೇನು? ಅಂದರೆ ಮರಿಯಾನಾ ಟ್ರೆಂಚ್ ಎಂದರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ, ವಿಶ್ವದ ಸಾಗರಗಳ ಅತ್ಯಂತ ಆಳದ ಭಾಗ. ಅಂದರೆ ವಿಶ್ವದ ಸಾಗರಗಳ ಅತ್ಯಂತ ಆಳದ ಭಾಗ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ.
ಪ್ರಶ್ನೆ ಸಂಖ್ಯೆ ನಲವತ್ನಾಲ್ಕು, ಯಾವ ನ್ಯಾಯಾಂಗ ಸಮಿತಿ ಒಂದು ಶ್ರೇಣಿ ಒಂದು ಪಿಂಚಣಿ ಬಗ್ಗೆ ರಕ್ಷಣಾ ಸಚಿವಾಲಯಕ್ಕೆ ತನ್ನ ವರದಿಯನ್ನು ಸಲ್ಲಿಸಿದೆ? ಸರಿಯಾದ ಉತ್ತರ ಡಿ ಎಲ್ ನರಸಿಂಹರೆಡ್ಡಿ ಸಮಿತಿ. ಪ್ರಶ್ನೆ ಸಂಖ್ಯೆ ನಲವತ್ತೈದು, ಸಾಂಸ್ಕೃತಿಕ ಸಂಸ್ಥೆಗಳನ್ನು ಅವುಗಳ ಪ್ರಧಾನ ಕಚೇರಿಗಳ ಸ್ಥಳಗಳ ಜೊತೆಗೆ ಜೋಡಿಸಿ ಬರೆಯಿರಿ. ಸರಿಯಾದ ಉತ್ತರ ಬಿ ಎ ನಾಲ್ಕು ಅಂದರೆ ಭಾರತದ ಮನಃಶಾಸ್ತ್ರೀಯ ಸರ್ವೆ ಸಂಸ್ಥೆ ಇದೆಯಲ್ಲ ಅದು ಕೋಲ್ಕತ್ತಾ. ಬಿ ತ್ರೀ ಅಂದರೆ ಭಾರತದ ಪುರಾತತ್ವ ಸಂಸ್ಥೆ ಬಂದ್ಬಿಟ್ಟು ನವದೆಹಲಿ. ಸಿ ಟು ಬೌದ್ಧ ಅಧ್ಯಯನ ಕೇಂದ್ರ ಐತಲ್ಲ ಅದು ಲೇಹು. ಡಿ ಒನ್ನು ಕಲಾಕ್ಷೇತ್ರ ಇದೆಯಲ್ಲ ಅದು ಚೆನ್ನೈ. ಸರಿಯಾದ ಉತ್ತರ ಬಿ. ನೋಡ್ಕೊಳ್ಳಿ ಒಂದ್ಸರಿ. ಪ್ರಶ್ನೆ ಸಂಖ್ಯೆ ನಲವತ್ತಾರು, ಎರಡು ಸಾವಿರದ ಹದಿನಾರರ ಕಬಡ್ಡಿ ವಿಶ್ವಕಪ್ ಗೆದ್ದ ದೇಶ ಯಾವುದು? ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಕಬಡ್ಡಿ ವಿಶ್ವಕಪ್ ಗೆದ್ದ ದೇಶ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಭಾರತ. ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಸ್ಟ್ಯಾಂಡ್ ಸ್ಟ್ಯಾನ್ಲಿ ಜಲಾಶಯ ಯಾವ ನದಿಗೆ ಸಂಬಂಧಿಸಿದೆ? ಅಂದರೆ ಸ್ಟ್ಯಾನ್ಲಿ ಜಲಾಶಯ ಐತಲ್ಲ ಅದು ಯಾವ ನದಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ಕಾವೇರಿ ನದಿ. ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ಒಂದು ಹಡಗು ಪಶ್ಚಿಮದಿಂದ ಪೂರ್ವಕ್ಕೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯನ್ನು ದಾಟಿದಾಗ ಏನಾಗುತ್ತದೆ? ಅಂದರೆ ಒಂದು ಹಡಗು ಪಶ್ಚಿಮದಿಂದ ಪೂರ್ವಕ್ಕೆ ಅಂತಾರಾಷ್ಟ್ರೀಯ ದಿನಾಂಕ ಗಡಿ ರೇಖೆಯನ್ನು ದಾಟಿದಾಗ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಅದು ಒಂದು ದಿನ ಪಡೆದುಕೊಳ್ಳುತ್ತದೆ. ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು, ಪ್ರಸಿದ್ಧ ವಿರೂಪಾಕ್ಷ ದೇವಾಲಯ ಇರುವುದು ಎಲ್ಲಿ? ಅಂದರೆ ವಿರೂಪಾಕ್ಷ ದೇವಾಲಯ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಹಂಪಿ. ಪ್ರಶ್ನೆ ಸಂಖ್ಯೆ ಐವತ್ತು, ಕೆಳಗಿನ ಯಾವ ಜಿಲ್ಲೆ ತೊಗರಿಬೇಳೆ ಕೃಷಿಗೆ ಹೆಸರುವಾಸಿಯಾಗಿದೆ? ಅಂದರೆ ತೊಗರಿಬೇಳೆಗೆ ಹೆಸರುವಾಸಿಯಾಗಿದೆ ಅಂತ ಯಾವುದು ಕೇಳಿದೆ ನೋಡಿ. ಸರಿಯಾದ ಉತ್ತರ ಡಿ ಕಲಬುರಗಿ. ಪ್ರಶ್ನೆ ಸಂಖ್ಯೆ ಐವತ್ತೊಂದು, ಭಾರತದಲ್ಲಿ ಪೊಲೀಸ್ ಸ್ಮರಣಾರ್ಥ ದಿನ ಎಂದು ಆಚರಿಸಲಾಗುವುದು ಅಂದರೆ ಯಾವ ದಿನ ಆಚರಿಸಲಾಗುವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಅಕ್ಟೋಬರ್ ಇಪ್ಪತ್ತೊಂದು. ಪ್ರಶ್ನೆ ಸಂಖ್ಯೆ ಐವತ್ತೆರಡು, ಕೇಂದ್ರ ಬಜೆಟ್ ಎರಡು ಸಾವಿರದ ಹದಿನಾರು ಹದಿನೇಳರ ಪ್ರಕಾರ ಎಲ್ಲ ಸೇವೆಗಳ ಮೇಲೆ ಝೀರೋ ಪಾಯಿಂಟ್ ಫೈವ್ ಪ್ರತಿಶತ ಡ್ಯಾಶ್ ತೆರಿಗೆ ವಿಧಿಸಲಾಗುತ್ತದೆ. ಸರಿಯಾದ ಉತ್ತರ ಬಿ ಕೃಷಿ ಕಲ್ಯಾಣ. ಪ್ರಶ್ನೆ ಸಂಖ್ಯೆ ಐವತ್ತ್ಮೂರು, ಇತ್ತೀಚೆಗೆ ಪರಂಪರೆಯ ಕಟ್ಟಡವಾದ ಕಾರ್ಲ್ಟನ್ ಹೌಸ್ ಸುದ್ದಿಯಲ್ಲಿತ್ತು. ಕಾರ್ಲ್ಟನ್ ಹೌಸ್ಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ನಿಜವಾಗಿರುತ್ತವೆ? ಸರಿಯಾದ ಉತ್ತರ ಸಿ ಇದು ಬೆಂಗಳೂರು ನಗರದಲ್ಲಿದೆ. ಓ ಸಾರಿ, ಐವತ್ಮೂರನೇ ಸಿ ಅಂದರೆ ಇಲ್ಲಿ ನೋಡಿ ಎರಡು ಮತ್ತು ಮೂರು ಮಾತ್ರ ಅಂತೆ. ಪ್ರಸ್ತುತ ಇದು ಬಿ ಆಪ್ಷನ್ನು ಪ್ರಸ್ತುತ ಇದು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಕಚೇರಿ ನೆಲೆಯಾಗಿದೆ. ಇದು ಬೆಂಗಳೂರು ನಗರದಲ್ಲಿದೆ. ಸಿ ಆಪ್ಷನ್ ಸರಿಯಾದ ಉತ್ತರ, ಎರಡು ಮತ್ತು ಮೂರು ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ ಐವತ್ನಾಲ್ಕು, ಕೆಳಗಿನವರುಗಳಲ್ಲಿ ಯಾರು ಶಾಂತಿಗಾಗಿ ಎರಡು ಸಾವಿರದ ಹದಿನಾರನೇ ಸಾಲಿನ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ? ಅಂದರೆ ಶಾಂತಿ ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ಯಾರು ಪಡೆದವರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ ಬೆನ್ ಜುವಾನ್ ಮ್ಯಾನ್ಯುಯಲ್ ಸ್ಯಾಂಟೋ ಸ್ಯಾಂಟೋಸ್. ಸರಿಯಾದ ಉತ್ತರ ಡಿ ಜುವಾನ್ ಮ್ಯಾನ್ಯುಯಲ್ ಸ್ಯಾಂಟೋಸ್.
ಪ್ರಶ್ನೆ ಸಂಖ್ಯೆ ಐವತ್ತೈದು. ಉರಿ ಪ್ರದೇಶವು ಭದ್ರತಾ ಪಡೆಗಳ ಮೇಲೆ ಸಶಸ್ತ್ರ ಭಯೋತ್ಪಾದಕರಿಂದ ದಾಳಿಗಾಗಿ ಸುದ್ದಿಯಲ್ಲಿತ್ತು. ಉರಿ ಪ್ರದೇಶ ಇರುವುದು ಅಂದರೆ ಉರಿ ಪ್ರದೇಶ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಬಾರಾಮುಲ್ಲಾ ಜಿಲ್ಲೆ, ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ಸಂಖ್ಯೆ ಐವತ್ತಾರು. ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಜೋಡಿಸಿ ಬರೆಯಿರ್ ಬರೆದಿರುವುದಿಲ್ಲ, ಅಂದರೆ ಸರಿಯಾಗಿ ಜೋಡಿಕೆ ಆಗಿಲ್ಲ ಅಂತ. ಸರಿಯಾದ ಉತ್ತರ ಬಿ ಬಿಳಿ ಕ್ರಾಂತಿ ಹತ್ತಿ ಉತ್ಪಾದನೆ, ಅಂದರೆ ತಪ್ಪಾಗಿದೆ. ಉಳಿದಿದೆಲ್ಲ ಸರಿ ಇದೆ. ಹಸಿರು ಕ್ರಾಂತಿ ಕೃಷಿಗೆ, ನೀಲಿ ಕ್ರಾಂತಿ ಮೀನುಗಾರಿಕೆಗೆ, ಹಳದಿ ಕ್ರಾಂತಿ ಎಣ್ಣೆ ಮತ್ತು ಎಣ್ಣೆ ಬೀಜ ಉತ್ಪಾದನೆಗೆ ಸರಿಯಾಗಿದೆ. ಇದು ಬಿಳಿ ಕ್ರಾಂತಿ ಮಾತ್ರ ತಪ್ಪಾಗಿದೆ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ಐವತ್ತೇಳು. ಪ್ರಸಿದ್ಧ ಗೋಕಾಕ್ ಜಲಪಾತ ಯಾವ ನದಿಗೆ ಸಂಬಂಧಿಸಿದೆ? ಅಂದರೆ ಗೋಕಾಕ್ ಜಲಪಾತ ಯಾವ ನದಿಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಘಟಪ್ರಭಾ ನದಿ. ಪ್ರಶ್ನೆ ಸಂಖ್ಯೆ ಐವತ್ತೆಂಟು. ಕರ್ನಾಟಕದಲ್ಲಿರುವ ಯಾವ ರಾಷ್ಟ್ರೀಯ ಉದ್ಯಾನ ಪ್ರಾಜೆಕ್ಟ್ ಟೈಗರ್ಗೆ ಸಂಬಂಧಿಸಿಲ್ಲ? ಪ್ರಾಜೆಕ್ಟ್ ಟೈಗರ್ಗೆ ಸಂಬಂಧಿಸಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ನೋಡ್ಕೊಳ್ಳಿ, ಆನ್ಸರ್ ಇಲ್ಲಿ ತಪ್ಪಾಗಿದೆ, ಇದು ಕನ್ಫರ್ಮ್ ಇಲ್ಲ ನನಗೂ ಕೂಡ. ಕಮೆಂಟ್ ಮಾಡಿ, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಇನ್ನೊಂದು ಸಾರಿ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ ಯಾವ ಸರಿಯಾದ ಉತ್ತರ ಅಂತ, ನೋಡ್ಕೊಳ್ಳಿ ಒಂದು ಸಾರಿ. ಹಾಂ, ಪ್ರಶ್ನೆ ಸಂಖ್ಯೆ ಐವತ್ತೊಂಬತ್ತು. ನೀವು ರೈಲು ನಿಲ್ದಾಣ ತಲುಪಿದಾಗ ನೀವು ಸಂಚರಿಸಲು ಉದ್ದೇಶಿಸಿರುವ ರೈಲು ಇನ್ನೇನು ಹೊರಡಲು ಸಿದ್ಧವಾಗಿರುವುದು ಗಮನಿಸುತ್ತೀರಿ ಹಾಗೂ ಟಿಕೆಟ್ ಖರೀದಿಸಲು ಸಮಯ ಇರುವುದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮ ನಿರ್ಧಾರ ಏನು? ಸರಿಯಾದ ಉತ್ತರ ಸಿ, ಮೊದಲು ಟಿಕೆಟ್ ಖರೀದಿಸುವಿರಿ ಹಾಗೂ ಒಂದು ವೇಳೆ ಇನ್ನೂ ರೈಲು ಇದ್ದರೆ ಹತ್ತುವಿರಿ. ಪ್ರಶ್ನೆ ಸಂಖ್ಯೆ ಅರವತ್ತು. ನಿಮ್ಮ ಮೇಲಾಧಿಕಾರಿ ಕೊನೆಗೆ ಕೊನೆಯ ಗಳಿಗೆಯಲ್ಲಿ ಒಂದು ತುರ್ತು ಕೆಲಸವನ್ನು ನಿಮಗೆ ಕೊಡುತ್ತಾರೆ, ಆಗ ನೀವು ಏನು ಮಾಡುತ್ತೀರಿ? ಸರಿಯಾದ ಉತ್ತರ ಡಿ, ಅವಶ್ಯಕತೆಗಳನುಗುಣವಾಗಿ ಕಾರ್ಯ ಮುಗಿಸಲು ಪ್ರಯತ್ನಿಸುವಿರಿ. ಪ್ರಶ್ನೆ ಸಂಖ್ಯೆ ಅರವತ್ತೊಂದು. ರಾಜವಂಶಗಳನ್ನು ಅವುಗಳ ರಾಜಧಾನಿಗಳ ಜೊತೆ ಹೊಂದಿಸಿರಿ. ಅಂದರೆ ರಾಜವಂಶಗಳನ್ನ ಅವುಗಳ ರಾಜಧಾನಿ ಜೊತೆಗೆ ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು C, A four A four B one C two D three. ಅಂದರೆ ಎ ಫೋರ್ ಅಂದರೆ ಈಗ ಚೋಳರಿದೆಯಲ್ಲ ಅದು ತಂಜಾವೂರು, ಬಿ ಒನ್ ಹೊಯ್ಸಳರು ಬಂದ್ಬಿಟ್ಟು ದ್ವಾರ ಸಮುದ್ರ, ಸಿ ಪಾಂಡ್ಯರು ಬಂದ್ಬಿಟ್ಟು ಮಧುರೈ, ಡಿ ತ್ರೀ ರಾಷ್ಟ್ರಕೂಟರು ಬಂದ್ಬಿಟ್ಟು ಮಳಖೇಡ. ಪ್ರಶ್ನೆ ಸಂಖ್ಯೆ ಅರವತ್ತೆರಡು. ಕೆಳಗಿನ ಯಾವ ಗುಪ್ತ ಸಾಮ್ರಾಟನ ನಾಣ್ಯಗಳು ಅವನು ಕೊಳಲು ಅಥವಾ ವೀಣೆ ನುಡಿಸುವುದನ್ನು ಬಿಂಬಿಸ್ ಬಿಂಬಿಸುತ್ತದೆ? ಸರಿಯಾದ ಉತ್ತರ ಸಿ, ಸಮುದ್ರಗುಪ್ತ.
ಪ್ರಶ್ನೆ ಸಂಖ್ಯೆ ಅರವತ್ತ್ಮೂರು, ರಾಜ ಮತ್ತು ವಾಸ್ತುಶಿಲ್ಪವನ್ನು ಹೊಂದಿಸಿ ಬರೆಯಲಾಗಿದೆ, ಯಾವುದು ತಪ್ಪಾಗಿ ಹೊಂದಿಸಿ ಬರೆಯಲಾಗಿದೆ? ಅಂದರೆ ರಾಜ ಮತ್ತು ವಾಸ್ತುಶಿಲ್ಪ ಕೊಟ್ಟಿದ್ದಾರೆ, ಅದು ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಿ ಫಿರೋಜ್ ತುಗ್ಲಕ್. ಫಿರೋಜ್ ತುಗ್ಲಕ್ ತುಗ್ಲಕಾಬಾದ್, ಇದು ತಪ್ಪಾಗಿದೆ. ಪ್ರಶ್ನೆ ಸಂಖ್ಯೆ ಅರವತ್ನಾಲ್ಕು, ಶಹಾನಾಮ ಬರೆದ ಲೇಖಕ ಯಾರು? ಅಂದರೆ ಶಹಾನಾಮ ಕೃತಿ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಫಿರ್ದೌಶಿ. ಪ್ರಶ್ನೆ ಸಂಖ್ಯೆ ಅರವತ್ತೈದು, ಸ್ಮಾರಕಗಳನ್ನು ನಿರ್ಮಿಸಿದ ಅವುಗಳ ಸರಿಯಾದ ಕಾಲಾನುಕ್ರಮ. ಸರಿಯಾದ ಉತ್ತರ ಸಿ ಕುತುಬ್ ಮಿನಾರ್, ಬುಲಂದ್ ದರ್ವಾಜ, ಕೆಂಪುಕೋಟೆ, ಗೋಲ್ ಗುಂಬಟ್. ಪ್ರಶ್ನೆ ಸಂಖ್ಯೆ ಅರವತ್ತಾರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನಿಯಮವನ್ನು ಆರಂಭಿಸಿದ ಬ್ರಿಟಿಷ್ ಅಧಿಕಾರಿ. ಅಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನಿಯಮವನ್ನು ಆರಂಭಿಸಿದ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಲಾರ್ಡ್ ಡಾಲ್ಹೌಸಿ. ಪ್ರಶ್ನೆ ಸಂಖ್ಯೆ ಅರವತ್ತೇಳು, ಕೆಳಗಿನ ನಾಯಕರುಗಳಲ್ಲಿ ಯಾರು ಸಾವಿರದ ಒಂಬೈನೂರ ನಲವತ್ತಾರರ ಹಂಗಾಮಿ ಸರ್ಕಾರದ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾಗಿದ್ದರು? ಸರಿಯಾದ ಉತ್ತರ ಸಿ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ ಅರವತ್ತೆಂಟು, ಈ ಕೆಳಗಿನ ಯಾವ ಘಟನೆ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ತಮ್ಮ ನೈಟ್ಹುಡ್ ಬಿರುದು ತ್ಯಜಿಸಲು ಕಾರಣವಾಯಿತು? ಸರಿಯಾದ ಉತ್ತರ ಬಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವಿರುದ್ಧ ಪ್ರತಿಭಟಿಸಲು. ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು, ಹೊಸ ಭಾರತೀಯ ಪರಮಾಧಿಕಾರ ದೇಶದ ಮೊದಲ ಗವರ್ನರ್ ಜನರಲ್ ಯಾರು? ಅಂದರೆ ಹೊಸ ಭಾರತೀಯ ಪರಮಾಧಿಕಾರ ದೇಶದ ಮೊದಲ ಗವರ್ನರ್ ಯಾರು ಅಂತ ಕೇಳಿದ್ದಾರೆ. ಗವರ್ನರ್ ಜನರಲ್, ಗವರ್ನರ್ ಅಲ್ಲ, ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎ ಲಾರ್ಡ್ ಮೌಂಟ್ ಬ್ಯಾಟನ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ನಾಯಕರುಗಳಿಗೆ ಅವರ ಕ್ರಾಂತಿಯ ಕೇಂದ್ರ ಸ್ಥಾನಗಳ ಜೊತೆಗೆ ಹೊಂದಿಸಿ ಬರೆಯಿರಿ. ಅಂದರೆ ನಾಯಕರುಗಳಿಗೆ ಅವರ ಕ್ರಾಂತಿಯ ಕೇಂದ್ರ ಸ್ಥಾನಗಳು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು B A two A two B four C three D one. ಅಂದರೆ ಎ ಒನ್ ಎ ಟು ಐತಲ್ಲ, ಕನ್ವರ್ ಸಿಂಗ್ ಬಂದ್ಬಿಟ್ಟು ಬಿಹಾರು, ಬಿ ಫೋರ್ ರಾಣಿ ಲಕ್ಷ್ಮೀಬಾಯಿ ಬಂದ್ಬಿಟ್ಟು ಕಾನ್ಪುರು, ಸಿ ಹಜ್ರತ್ ಮಹಲ್ ಬಂದ್ಬಿಟ್ಟು ಲಕ್ನೋ, ಡಿ ಒನ್ ರಾಣಿ ಲಕ್ಷ್ಮೀಬಾಯಿ ಬಂದ್ಬಿಟ್ಟು ಝಾನ್ಸಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು, ನೀಡಿದ ಪರ್ಯಾಯಗಳಲ್ಲಿ ಕಾಣೆಯಾದ ಸಂಖ್ಯೆಯನ್ನು ಗುರುತಿಸಿ. ಅಂದರೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಕೊಟ್ಟಿದ್ದಾರೆ ನೋಡಿ, ಲಾಸ್ಟ್ಗೆ ಲಾಸ್ಟ್ ಆಪ್ಷನಲ್ಲಿ ಫೋರ್ ಏಟ್ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಚಿಹ್ನೆ ಕೊಟ್ಟು ಕೆಳಗೆ ಹತ್ತು ಕೊಟ್ಟಿದ್ದಾರಲ್ಲ, ಅದು ಸರಿಯಾದ ಸಂಖ್ಯೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಮೂವತ್ತು ಬರುತ್ತೆ. ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದ್ದಲ್ಲಿ ಮೂವತ್ತು ಬರುತ್ತೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು, ಸಂಕೋಶ್ ನದಿಯು ಕೆಳಗಿನ ಯಾವ ಎರಡು ರಾಜ್ಯಗಳ ಗಡಿಯನ್ನು ವಿಂಗಡಿಸುತ್ತದೆ? ಅಂದರೆ ಸಂಕೋಶ್ ನದಿ ಯಾವ ಎರಡು ರಾಜ್ಯಗಳ ಗಡಿಯನ್ನು ವಿಂಗಡಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಅಸ್ಸಾಂ ಮತ್ತು ಅರುಣಾಚಲ್ ಪ್ರದೇಶ್.
ಪ್ರಶ್ನೆ ಸಂಖ್ಯೆ ಎಪ್ಪತ್ತ್ಮೂರು, ಭಾರತವನ್ನು ಬಿಟ್ಟರೆ ಯಾವ ಎರಡು ಕೆಳಗಿನ ದೇಶಗಳಲ್ಲಿ ತಮಿಳು ಭಾಷೆ ಆಡಳಿತ ಭಾಷೆಯಾಗಿದೆ? ಅಂದರೆ ಭಾರತ ಬಿಟ್ಟರೆ ಯಾವ ಎರಡು ದೇಶಗಳಲ್ಲಿ ತಮಿಳು ಭಾಷೆ ಆಡಳಿತ ಭಾಷೆಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಶ್ರೀಲಂಕಾ ಮತ್ತು ಸಿಂಗಾಪುರ್. ಪ್ರಶ್ನೆ ಸಂಖ್ಯೆ ಎಪ್ಪತ್ನಾಲ್ಕು, ಸಿಮ್ ಇದರ ವಿಸ್ತೃತ ರೂಪ, ಅಂದರೆ ಸಿಮ್ ವಿಸ್ತೃತ ರೂಪ ಕೇಳಿದ್ದಾರೆ. ಸರಿಯಾದ ಉತ್ತರ ಎ, ಸಬ್ಸ್ಕ್ರೈಬರ್ ಐಡೆಂಟಿಟಿ ಮಾಡ್ಯೂಲ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು, ಕೆಳಗಿನ ಯಾವ ರೈಲು ಗಾಡಿಯು ದೆಹಲಿ ಮತ್ತು ವಾಘಾನಗರಗಳ ನಡುವೆ ಸಂಚರಿಸುತ್ತದೆ? ಯಾವ ರೈಲು ಐತಲ್ಲ ದೆಹಲಿ ಮತ್ತು ವಾಘಾನಗರಗಳ ನಡುವೆ ಸಂಚರಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಸಂಜೋತಾ ಎಕ್ಸ್ಪ್ರೆಸ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು, ಸೂಕ್ಷ್ಮ ಪ್ರಸರಣ ಎಂದರೆ ಇದಾಗಿದೆ. ಅಂದರೆ ಸೂಕ್ಷ್ಮ ಪ್ರಸರಣ ಎಂದರೆ ಇದಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಪ್ರಣಾಳೀಯ ಜೀವಕೋಶಗಳ ಪ್ರಸರಣ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳು, ತ್ಯಾಜ್ಯ ನೀರಿನ ಬಿ ಒ ಡಿ ಯನ್ನು ಇದರ ಪ್ರಮಾಣವನ್ನು ಅಳೆಯುವುದರ ಮೂಲಕ ಅಂದಾಜಿಸಲಾಗಿದೆ. ಸರಿಯಾದ ಉತ್ತರ ಡಿ, ಆಮ್ಲಜನಕ ಬಳಕೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟು, ಕಲ್ಲು ಹೂಗಳು ಇವುಗಳ ಕೂಡಿಕೆಯಿಂದಾಗುತ್ತದೆ. ಅಂದರೆ ಕಲ್ಲು ಹೂಗಳು ಇವುಗಳ ಕೂಡಿಕೆ ಯಾವುದರಿಂದ ಕೂಡಿಕೆಯಿಂದಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಶಿಲೀಂಧ್ರಗಳು ಮತ್ತು ಪಾಚಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು, ಎತ್ತರದ ಪ್ರದೇಶಗಳಲ್ಲಿ ವಾಸಿಸುವ ಜನರ ರಕ್ತದಲ್ಲಿ ಹಾಗೂ ಅಂಗಾಂಶಗಳಲ್ಲಿ ಆಮ್ಲಜನಕ ಪ್ರಮಾಣ ಕಡಿಮೆ ಇರಲು ಕಾರಣ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ವಾತಾವರಣದ ಕಡಿಮೆ ಒತ್ತಡ. ಪ್ರಶ್ನೆ ಸಂಖ್ಯೆ ಎಂಬತ್ತು, ಕೆಳಗಿನವುಗಳಲ್ಲಿ ಯಾವುದು ಹೀರುವಿಕೆಯ ಉದಾಹರಣೆಯಾಗಿದೆ? ಅಂದರೆ ಹೀರುವಿಕೆಯ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಕ್ಯಾಲ್ಸಿಯಂ ಕ್ಲೋರೈಡ್ ಮೇಲಿರುವ ನೀರು. ಪ್ರಶ್ನೆ ಸಂಖ್ಯೆ ಎಂಬತ್ತೊಂದು, ಕೆಳಗೆ ನಮೂದಿಸಿರುವ ಯಾವ ಇಲಾಖೆಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯದ ಭಾಗವಲ್ಲ? ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯದ ಭಾಗವಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಮಾಹಿತಿ ತಂತ್ರಜ್ಞಾನ ಇಲಾಖೆ. ಪ್ರಶ್ನೆ ಸಂಖ್ಯೆ ಎಂಬತ್ತೆರಡು, ನವದೆಹಲಿಯಲ್ಲಿ ಪ್ರಧಾನ ಕಾರ್ಯಾಲಯ ಹೊಂದಿರುವ ಸಿಬ್ಬಂದಿ ನೇಮಕಾತಿ ಆಯೋಗವನ್ನು ಸ್ಥಾಪಿಸಿತು. ಅಂದರೆ ನವದೆಹಲಿಯಲ್ಲಿ ಪ್ರಧಾನ ಕಾರ್ಯಾಲಯ ಹೊಂದಿರುವ ಸಿಬ್ಬಂದಿ ನೇಮಕಾತಿ ಆಯೋಗವನ್ನು ಸ್ಥಾಪಿಸಿದ್ದು ಯಾವಾಗ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಸಾವಿರದ ಒಂಬೈನೂರ ಎಪ್ಪತ್ತಾರು ಜುಲೈ ಒಂದು. ಪ್ರಶ್ನೆ ಸಂಖ್ಯೆ ಎಂಬತ್ಮೂರು, ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರನ್ನು ನೇಮಿಸೋರು. ಅಂದರೆ ನಮ್ಮ ಭಾರತದಲ್ಲಿ ಇರ್ತಾರಲ್ಲ ಕಂಟ್ರೋಲ್ ಮತ್ತು ಆಡಿಟರ್ ಜನರಲ್, ಅವ್ರನ್ನ ಯಾರು ನೇಮಿಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ರಾಷ್ಟ್ರಪತಿ. ಪ್ರಶ್ನೆ ಸಂಖ್ಯೆ ಎಂಬತ್ನಾಲ್ಕು, ಕೆಳಗಿನವುಗಳಲ್ಲಿ ಯಾವ ರಾಜ್ಯ ಏಕಸದನ ಶಾಸಕಾಂಗ ಹೊಂದಿದೆ? ಅಂದರೆ ಏಕಸದನ ಶಾಸಕಾಂಗ ಹೊಂದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ರಾಜಸ್ಥಾನ್. ಪ್ರಶ್ನೆ ಸಂಖ್ಯೆ ಎಂಬತ್ತೈದು, ಸಂವಿಧಾನದ ಯಾವ ಅನುಚ್ಛೇದ ರಾಜ್ಯಗಳು ಗ್ರಾಮ ಪಂಚಾಯತ್ ವ್ಯವಸ್ಥೆಯನ್ನು ಸಂಘಟಿಸುವ ಬಗ್ಗೆ ವಿವರಿಸುತ್ತವೆ? ಸರಿಯಾದ ಉತ್ತರ ಎ, ಅನುಚ್ಛೇದ ನಲವತ್ತು, ಅಂದರೆ ಆರ್ಟಿಕಲ್ ನಲವತ್ತು. ಪ್ರಶ್ನೆ ಸಂಖ್ಯೆ ಎಂಬತ್ತಾರು, ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ, ಅಂದರೆ ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, karnataka. ಅದು ಅವಾಗ ಎರಡು ಸಾವಿರದ ಹದಿನಾರರ ಕ್ವಶನ್ ಪೇಪರಲ್ಲಿ ಆಗಿರೋದು. ಈ ವರ್ಷ ನೋಡ್ಕೊಳ್ಳಿ, ಅಂದರೆ ಈಗ ಆಗಿರೋ ಕ್ವಶನಲ್ಲಿ ಈಗ ಅಪ್ಡೇಟ್ ಆಗಿರುತ್ತೆ, ಅದನ್ನು ನೋಡ್ಕೊಳ್ಳಿ. ಈಗ ಸದ್ಯಕ್ಕೆ ಮಧ್ಯಪ್ರದೇಶ ಏನು ಇದೆ ನೋಡ್ಕೊಳ್ಳಿ ನೀವು ಸಾರಿ.
ಪ್ರಶ್ನೆ ಸಂಖ್ಯೆ ಎಂಬತ್ತೇಳು, ಎರಡು ಸಾವಿರದ ಹದಿನಾರರ ಎರಡು ಸಾವಿರದ ಹದಿನೈದರ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಸ್ತ್ರೀ ಶ್ರೀ ರಘುನಾಥ್ ಚೌಧರಿ ಅವರು ಯಾವ ಭಾಷೆಯ ಬರಹಗಾರರಾಗಿದ್ದರು? ಅಂದರೆ ಎರಡು ಸಾವಿರದ ಹದಿನೈದರ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಗುಜರಾತಿ. ಇದನ್ನು ಪ್ರಸ್ತುತ ಯಾರಿಗೆ ಸಿಕ್ಕಿದೆ ಅಂತ ನೋಡ್ಕೊಳ್ಳಿ ಒಂದು ಸಾರಿ, ಕೇಳೋ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಕ್ವಶನ್ಗಳನ್ನ. ಪ್ರಶ್ನೆ ಸಂಖ್ಯೆ ಎಂಬತ್ತೆಂಟು, ಬ್ರಿಕ್ಸ್ ವಿಶ್ವದ ಐದು ಉದಯೋನ್ಮುಖ ರಾಷ್ಟ್ರೀಯ ಆರ್ಥಿಕತೆಯ ಒಕ್ಕೂಟದ ಒಂದು ಸಂಸ್ಥೆಯಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಇದರ ಸದಸ್ಯ ರಾಷ್ಟ್ರವಾಗಿರುವುದಿಲ್ಲ? ಅಂದರೆ ಸದಸ್ಯ ರಾಷ್ಟ್ರವಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಎ, ಬ್ರಿಟನ್. ಪ್ರಶ್ನೆ ಸಂಖ್ಯೆ ಎಂಬತ್ತೊಂಬತ್ತು, ಭಾರತೀಯ ಸೇನೆಯ ಉತ್ತರ ಕಮಾಂಡ್ ಪ್ರಧಾನ ಕಚೇರಿ ಎಲ್ಲಿದೆ? ಅಂದರೆ ಭಾರತೀಯ ಸೇನೆಯ ಉತ್ತರ ಕಮಾಂಡ್ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ, ಉಧಂಪುರ್. ಪ್ರಶ್ನೆ ಸಂಖ್ಯೆ ತೊಂಬತ್ತು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಲಿಂಗಾನುಪಾತ ಎಷ್ಟಿದೆ? ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತ ಲಿಂಗಾನುಪಾತ ಎಷ್ಟಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಒಂಬೈನೂರ ನಲವತ್ತು ಮಹಿಳೆಯರು ಸಾವಿರ ಪುರುಷರು. ಅಂದರೆ ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತು ಮಹಿಳೆಯರು ಅಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ. ನೋಡ್ಕೊಳ್ಳಿ, ಈಗ ಸದ್ಯಕ್ಕೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಒಂದ್ಸಾರಿ. ಪ್ರಶ್ನೆ ಸಂಖ್ಯೆ ತೊಂಬತ್ತೊಂದು, ಎರಡು ಸಾವಿರದ ಹದಿನಾರನೇ ಸಾಲಿನ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಯಾವ ಭಾರತೀಯರಿಗೆ ನೀಡಿರುವುದಿಲ್ಲ? ಸರಿಯಾದ ಉತ್ತರ C, Mother Teresa. Ramon Magsaysay ಪ್ರಶಸ್ತಿ ನೀಡಿರುವುದಿಲ್ಲ ಅಂತ ಕೇಳಿದ್ದಾರೆ, ಮದರ್ ತೆರೆಸಾ. ಪ್ರಶ್ನೆ ಸಂಖ್ಯೆ ತೊಂಬತ್ತೆರಡು, ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ ಇದು. ಅಂದರೆ A four, B three, C one, D two. ಅಂದರೆ ಎ ಫೋರ್ ಅಂದರೆ ಅಗ್ನಿ ಬ್ಯಾಲಿಸ್ಟಿಕ್ ಕ್ಷಿಪಣಿ, ಬಿ ತ್ರೀ ತೇಜಸ್ ಲಘು ಯುದ್ಧ ವಿಮಾನ, ಸಿ ಒನ್ ನಾಗ್ ಟ್ಯಾಂಕ್ ವಿರೋಧಿ ನಿರ್ದೇಶಿತ ಕ್ಷಿಪಣಿ, D two Astra air to air ಕ್ಷಿಪಣಿ. ಪ್ರಶ್ನೆ ಸಂಖ್ಯೆ ತೊಂಬತ್ಮೂರು, ರಿಯೋ ಡಿ ಜನೈರೋದಲ್ಲಿ ನಡೆದ ಸಮರ್ ಒಲಿಂಪಿಕ್ಸ್ ಎರಡು ಸಾವಿರದ ಹದಿನಾರರಲ್ಲಿ ಭಾರತ ಪಡೆದ ಒಟ್ಟು ಪದಕಗಳ ಸಂಖ್ಯೆ. ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥದ್ದು ಸ ಒಲಿಂಪಿಕ್ ಅದು. ಆದರೆ ಎಷ್ಟು ಜನ ಎಷ್ಟು ಪದಕ ಪಡೆದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಎರಡು. ಪ್ರಶ್ನೆ ಸಂಖ್ಯೆ ತೊಂಬತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ತೆರಡರ ಸಾರಿ ಪ್ರಶ್ನೆ ಸಂಖ್ಯೆ ತೊಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಯಾವ ಪ್ರಾಣಿಯ ಬದಲಾಗಿ ಹುಲಿಯನ್ನು ಭಾರತದ ರಾಷ್ಟ್ರೀಯ ಪ್ರಾಣಿ ಎಂದು ಘೋಷಿಸಲಾಗಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ, ಸಿಂಹದ ಬದಲಾಗಿ. ಪ್ರಶ್ನೆ ಸಂಖ್ಯೆ ತೊಂಬತ್ತೈದು, ನ್ಯೂಮ್ಯಾಟಿಕ್ ಎಲಿಫೆಂಟ್ ಎರಡು ಸಾವಿರದ ಹದಿನಾರು ಎಂಬ ಜಂಟಿ ಸೇನಾ ವ್ಯಾಯಾಮ ಅಥವಾ ಅಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ಜರುಗಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಎ, ಮಂಗೋಲಿಯಾ. ಇದು ಪ್ರಸ್ತುತ ಕೂಡ ನಡೆಯುತ್ತೆ, ಸರಿಯಾದ ಈಗ ಈಗಲೂ ಕೂಡ ಇದು ನಡೆಯುತ್ತೆ ನ್ಯೂಮ್ಯಾಟಿಕ್ ಎಲಿಫೆಂಟ್ ಅಂತ. ಪ್ರಶ್ನೆ ಸಂಖ್ಯೆ ತೊಂಬತ್ತಾರು, International Thermonuclear Experimental Reactor Project ಇರುವುದು ಅಂದರೆ ಯಾವ ದೇಶದಲ್ಲಿ ಇರುವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ, ಫ್ರಾನ್ಸ್. ಪ್ರಶ್ನೆ ಸಂಖ್ಯೆ ತೊಂಬತ್ತೇಳು, ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ಭಾರತೀಯ ಮಹಿಳಾ ಕ್ರೀಡಾಪಟು, ಪಟ್ಟಿ ಎರಡು ಕ್ರೀಡೆ ಯಾವುದಕ್ಕೆ ಯಾವುದಕ್ಕೆ ಸಂಬಂಧಿಸಿದ್ದಾರೆ ಅಂತ ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿ, ಅಂದರೆ one C, two B, three D, four A. ಅಂದರೆ ನೋಡಿ, one S C Deepa Karmakar gymnastic, ಟೂ ಬಿ ದೀಪಾ ಕುಮಾರಿ ಇದ್ದಿದ್ದು ಬಿಲ್ಲು ವಿದ್ಯೆಗೆ ಸಂಬಂಧಿಸಿದ್ದಾರೆ. ತ್ರೀ ಡಿ ಅಂದರೆ ಸಾಕ್ಷಿ ಮಲಿಕ್ ಬಂದ್ಬಿಟ್ಟು ಕುಸ್ತಿಗೆ ಸಂಬಂಧಿಸಿದ್ದಾರೆ. ನಾಲ್ಕನೇದು ಡಿ ನಾಲ್ಕನೇದು ಬಂದ್ಬಿಟ್ಟು ಎ ಜೂಲನ್ ಗೋಸ್ವಾಮಿ ಬಂದ್ಬಿಟ್ಟು ಕ್ರಿಕೆಟಿಗೆ ಸಂಬಂಧಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ ತೊಂಬತ್ತೆಂಟು, karnataka ಸರ್ಕಾರ ಏಷ್ಯಾದ ಮೊದಲ ರೈಸ್ ಅಥವಾ ಭತ್ತದ ಪಾರ್ಕ್ ಸ್ಥಾಪಿಸಲು ನಿರ್ಧರಿಸಿದ ಸ್ಥಳ. ಅಂದರೆ karnataka ಸರ್ಕಾರದ ಏಷ್ಯಾದ ಮೊದಲ ರೈಸ್ ಪಾರ್ಕ್ ಸ್ಥಾಪಿಸಲು ಎಲ್ಲಿ ನಿರ್ಧರಿಸಿದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ ಗಂಗಾವತಿ. ಇದು ಕೊಪ್ಪಳದಲ್ಲಿ ಬರುತ್ತೆ ಗಂಗಾವತಿ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ ತೊಂಬತ್ತೊಂಬತ್ತು, ಕೆಳಗಿನವುಗಳಲ್ಲಿ ಯಾವ karnataka ಸರ್ಕಾರದ ಈ ಆಡಳಿತ ಯೋಜನೆ ಇತ್ತೀಚೆಗೆ ನಡೆದ ನಾಲ್ಕನೇ ವಿಶ್ವ ಸರ್ಕಾರದ ಸಮ್ಮೇಳನ ದುಬೈ ಯು ಎ ಇ ಯಲ್ಲಿ ಚಿನ್ನದ ಪದಕ ಗೆದ್ದಿರುತ್ತದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಮೊಬೈಲ್ ಒನ್. ಪ್ರಶ್ನೆ ಸಂಖ್ಯೆ ನೂರು, ಕೇಂದ್ರ ಜಲ ಆಯೋಗದ ಪ್ರಸ್ತುತ ಅಧ್ಯಕ್ಷ ಯಾರು? ಅಂದರೆ ಕೇಂದ್ರ ಜಲ ಆಯೋಗದ ಪ್ರಸ್ತುತ ಅಧ್ಯಕ್ಷ ಅಂದರೆ ಯಾರು ಅಂದರೆ ಎರಡು ಸಾವಿರದ ಹದಿನಾರು ಕೇಳಿದ್ದಾರೆ ಅವರು. ಆವಾಗ D option D G M Jha ಇದ್ದರು. ಈಗ ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ಹಾಗೆ ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಲೈಕ್ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಬೇಕಿದ್ದರೆ ಒಂದು ಸಾರಿ ಕೆ ಕಮೆಂಟ್ ಕಮೆಂಟ್ ಮಾಡಿ, ಅದರಂತೆ ನಾವು ಉತ್ತರ ಹೇಳ್ತೀವಿ. ಇಲ್ಲಿ ನೋಡಿ, ಇಷ್ಟೊತ್ತು ಮಾಡಿದ್ದ ಕೆಳಗಡೆ ಉತ್ತರ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಇಲ್ಲೆಲ್ಲ ಒಂದು ಸಾರಿ ಕನ್ಫ್ಯೂಸ್ ಇದ್ದರೆ ಒಂದು ಸಾರಿ ಇದು ನೋಡ್ಕೊಳ್ಳಿ. ನಾನು ಈ ಹದಿನೈದನೇ ಕ್ವಶನು ಮತ್ತು ಐವತ್ತೆಂಟನೇ ಕ್ವಶನು ಆನ್ಸರ್ ಬಿಟ್ಟಿದ್ದೀನಿ, ಅವನ್ನ ನೋಡಿಬಿಟ್ಟು ಹೇಳ್ತೀನಿ ನಿಮಗೆ. ಇಷ್ಟೊತ್ತು ನೋಡಿದ್ದಕ್ಕೆ thank you, ಧನ್ಯವಾದಗಳು.